Hello viewers, happy Sankranti in advance. Welcome to Anu's kitchen delicious aroma. ಇಲ್ಲಿ ನಾನು ನಿಮಗೆ ಗೋಧಿಯಿಂದ ಅಂದರೆ ಗೋಧಿ ನುಚ್ಚಿನಿಂದ ಪೊಂಗಲ್ ಮಾಡೋದು ಹೇಗೆ ಅಂತೇಳಿ ನಿಮಗೆ ತೋರಿಸ್ಕೊಡ್ತೀನಿ. ಇದು ಸಂಕ್ರಾಂತಿ ಸ್ಪೆಷಲ್ಲು. ಗೋಧಿನ ನಾನು ಸ್ವಲ್ಪ ಒಂದು ಅರ್ಧ ಕೆ ಜಿಯಷ್ಟು ಬಿಸಿಲಿನಲ್ಲಿ ಒಣಗಿಸ್ಕೊಂಡು ಅದನ್ನು ಮಿಕ್ಸಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ನುಚ್ಚು ಥರ ಆಗಬೇಕು. ನಾನು ಗೋಧಿ ನುಚ್ಚನ್ನ ಅಂಗಡಿಯಿಂದ ಕೊಂಡ್ಕೊಳ್ಳೋದಿಲ್ಲ, ಮನೆಯಲ್ಲೇ ಗೋಧಿನ ನಾವು ನುಚ್ಚು ಮಾಡ್ಕೋಬೋದು. ಇದನ್ನು ನೋಡಿ ಬಿಸಿಲಲ್ಲಿ ಹಾಕ್ಕೊಂಡು ಸ್ವಲ್ಪ ಮಿಕ್ಸಿನಲ್ಲಿ ಹಾಕ್ಕೊಂಡ್ರೆ ಅದನ್ನು ಸ್ವಲ್ಪ ಅಕ್ಕಿ ತರಿ ಬರುತ್ತಲ್ಲ, ಅಕ್ಕಿ ತರಿಗಿಂತ ಸ್ವಲ್ಪ ದಪ್ಪ ನುಚ್ಚು ಮಾಡ್ಕೊಳ್ಬೇಕು. ಮಾಡ್ಕೊಂಡು ಜರಡೆ ಇಟ್ಕೊಂಡ್ರೆ ನಮಗೆ ಒಂದೇ ಸಮನಾದ ನುಚ್ಚು ಎಷ್ಟು ಬೇಕೋ, ಯಾವ ಸೈಜ್ ಬೇಕೋ ಆ ಸೈಜು ನಾವು ಮಾಡ್ಕೋಬೋದು. ನೋಡಿ ಈ ಥರ ಬರುತ್ತೆ ನಮಗೆ. ಈ ಥರ ಸಣ್ಣದಾಗಿ ಅಂದರೆ ಗೋಧಿ ಅಕ್ಕಿ ನುಚ್ಚಿಗಿಂತ ಸ್ವಲ್ಪ ದಪ್ಪ ಮಾಡ್ಕೋಬೇಕು. ಅದನ್ನು ಒಂದು ಬೌಲಲ್ಲಿ ನಾನು ತೆಗೆದಿಟ್ಕೊಳ್ತೀನಿ. ಈಗ ನನಗೆ ಒಂದು ಒನ್ ಫಿಫ್ಟಿ ಗ್ರಾಮ್ಸ್ ಅಷ್ಟು ಗೋಧಿ ನುಚ್ಚಿದ್ರೆ ಸಾಕು ನನಗೆ ಪೊಂಗಲ್ಗೆ. ಮತ್ತು ಇಲ್ಲಿ ನಾನು ಸ್ವಲ್ಪ ಸಾಸಿವೆ, ಇಂಗು, ಕರ್ಬೇವಿನ ಪುಡಿ, ಅಂದರೆ ನಾನು ಅಲ್ಲಿ ಮಿಕ್ಸಿಗೆ ಹಾಕ್ಕೊಂಡಿರ್ತೀನಲ್ಲ ಅದು, ಮೆಣಸಿನ ಪುಡಿ, ಮೆಣಸು ಸ್ವಲ್ಪ ದಪ್ಪ ಥರ ಚೆಚ್ಕೊಂಡಿರೋದು, ಜೀರಿಗೆ ಪುಡಿ, ಜೀರಿಗೆ, ಅರಿಶಿಣ, ಶುಂಠಿ ಪೇಸ್ಟು, ಹಸಿರು ಮೆಣಸಿನ್ಕಾಯಿ ಪೇಸ್ಟು, ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹಚ್ಚಿಟ್ಕೊಂಡಿರೋದು. ಮತ್ತು ಒಂದು ಬೌಲಲ್ಲಿ ನಾನು ಇಲ್ಲಿ ಗೋಧಿ ನುಚ್ಚು ತೊಗೊಂಡಿದ್ದೀನಿ. ಅದರಲ್ಲಿ ಮುಕ್ಕಾಲು ಭಾಗದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ಕಾಯಿ ತುರಿ. ಮತ್ತು ಇದಕ್ಕೆ ಮೂರು ಭಾಗದಷ್ಟು ನೀರು ತೊಗೋಬೇಕು. ಅಂದರೆ ನಾವು ಗೋಧಿ ನುಚ್ಚು ಮತ್ತು ಹೆಸರುಬೇಳೆ ಏನು ತೊಗೊಂಡಿರ್ತೀವೋ ಆ ಎರಡೂ ಸೇರಿ ಮೂರು ಭಾಗ ಅಷ್ಟು ನಾವು ನೀರನ್ನ ತೊಗೋಬೇಕು. ಇಲ್ಲಿ ನಾನು ತೊಗೊಂಡಿರೋಂಥ ಒಂದು ಇಂಗ್ರೀಡಿಯೆಂಟ್ಸ್ ಎಲ್ಲ ನಾನು ಮೂರು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಒಗ್ಗರಣೆಗೆ ಅಂತೇಳಿ. ಎಲ್ಲ ಸಾಮಗ್ರಿಗಳನ್ನ ಇದಕ್ಕೆ ನಾನು ಹಾಕ್ತಾ ಬರ್ತೀನಿ. ಫಸ್ಟ್ ಹಿಂಗೆ ಹಾಕ್ಕೊಳ್ಬೇಕು, ಆಮೇಲೆ ಎಲ್ಲ ಐಟಮ್ಸು ಹಾಕ್ಕೊಳ್ಳೋಣ. ಇಲ್ಲಿ ಗೋಧಿ ನುಚ್ಚಿಂದ ಮಾಡಿರೋವಂಥ ಇದು ಏನು ಪೊಂಗಲಿದೆ ಅದು ತುಂಬ ಹೆಲ್ತ್ಗೂ ಒಳ್ಳೆಯದು, ಮತ್ತು ಅದು ತುಂಬ ಟೇಸ್ಟಿಯಾಗೂ ಇರುತ್ತೆ. ನಾವು ನವಣೆಯಿಂದ ಮಾಡಿರ್ತೀವಿ ಮತ್ತು ಅಕ್ಕಿ ನುಚ್ಚಿಂದ ಮಾಡ್ತೀವಲ್ವ, ಸೊ ಅದಕ್ಕಿಂತನೂ ಇದು ತುಂಬ ರುಚಿ ಕೊಡುತ್ತೆ, ತುಂಬ ಶ್ರೇಷ್ಠವಾದದ್ದು ಕೂಡ. ಇದನ್ನು ನೀವು ಮಾಡ್ಕೊಂಡು ತಿಂದರೆ ನಿಮಗೆ ಬಿ ಪಿ ಶುಗರು ಇರೋವಂಥ ಪೇಷಂಟ್ಗಳಿಗೆಲ್ಲನೂ ಇದು ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಜನ ಗೋಧಿ ನುಚ್ಚಿಂದ ಅನ್ನ ಕೂಡ ಮಾಡ್ಕೊಂಡು ತಿಂತಾರೆ, ಆದರೆ ಪೊಂಗಲ್ ಥರ ಮಾಡಿದ್ರೆ ಈ ಸಂಕ್ರಾಂತಿ ಹಬ್ಬಕ್ಕೆ ಅದೊಂದು ಸ್ಪೆಷಲ್ ಥರ ಇರುತ್ತೆ. ನಾನು ನೆಕ್ಸ್ಟ್ ನನ್ನ ಒಂದು ರೆಸಿಪಿನಲ್ಲಿ ನಿಮಗೆ ಸಿಹಿ ಪೊಂಗಲ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತೀನಿ. ಅದು ಬಂದು ಇದ್ಕಿದ ಬೇಳೆ ಬರುತ್ತಲ್ಲ ಅವರೆಕಾಳು, ಅದರಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತೀನಿ. ನವಣೆಯಿಂದ ಮಾಡಿರೋಂಥ ಸಿಹಿ ಪೊಂಗಲ್ ನಾನು ನಿಮಗೆ ನಾನು ತೋರಿಸ್ಕೊಡ್ತೀನಿ. ಇದು ಸಂಕ್ರಾಂತಿ ಹಬ್ಬಕ್ಕೆ ಸ್ಪೆಷಲ್ಲು. ಅದಕ್ಕೋಸ್ಕರ ನಾನು ಹಬ್ಬಕ್ಕಿಂತ ಮೊದಲೇನೇ ನಾನು ಇದನ್ನು ಪೊಂಗಲ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ಕೊಡ್ತಿದ್ದೀನಿ. ಹೆಸರುಬೇಳೆನ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ ಹಾಕೋಬೇಕಾದ್ರೆ. ಆದರೆ ಗೋಧಿನ ಬಿಸಿಲಲ್ಲಿ ಒಣಗಿಸಿರೋದ್ರಿಂದ ಅದನ್ನು ತೊಳೆಯೋ ನೆಸೆಸಿಟಿ ಏನಿಲ್ಲ ನಮಗೆ. ಅದನ್ನು ಬಿಸಿಲಲ್ಲಿ ನೆನೆಸಿ ಬಟ್ಟೆನೆಲ್ಲ ಒರೆಸ್ಕೊಂಡು ಬಿಡಿ. ಒರೆಸ್ಕೊಂಡು ಆಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಪೌಡರ್ ಮಾಡಿಕೊಂಡ್ರು, ಅಂದರೆ ನುಚ್ಚು ಮಾಡಿಕೊಂಡ್ರು ಪರವಾಗಿಲ್ಲ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಒಗ್ಗರಣೆಗೆ ಹಾಕಿದ್ಮೇಲೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು, ಅಂದರೆ ಹೇಳಿದ್ನಲ್ಲ ಮೂರು ಭಾಗ ನೀರು ಅಂತೇಳಿ, ಮೂರು ಭಾಗ ನೀರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಸಂಕ್ರಾಂತಿ ಹಬ್ಬಕ್ಕೆಲ್ಲ ನೀವೆಲ್ಲ ಯಾವ ರೀತಿ ಸ್ಪೆಷಲಾಗಿ ಪೊಂಗಲ್ ಮಾಡ್ತೀರಾ ಅಂತ ಹೇಳಿ ನನಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡಿ, ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಈ ಥರ ಎಲ್ಲ ಬರುತ್ತೆ. ನನ್ನ ಮುಂದಿನ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಫಸ್ಟು ನನ್ನ ಚಾನಲ್ ನೋಡ್ತಿದ್ದೀರೋ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಮುಂದಿನ ವೀಡಿಯೋ ನೋಟಿಫಿಕೇಷನ್ಗೋಸ್ಕರ ನಿಮಗೆ ಅದು ತುಂಬ ಅನುಕೂಲ ಆಗುತ್ತೆ. ಇಲ್ಲಿ ನಾನು ಎರಡು ಸ್ಪೂನ್ ತುಪ್ಪ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಪ್ಪನ ಬೇಕಾದರೆ ನೀವು ಎಲ್ಲ ಪೊಂಗಲೆಲ್ಲ ಆಗಿ ಇಳಿಸ್ಕೊಳ್ತೀರಲ್ಲ, ಆವಾಗಲೂ ಕೂಡ ಹಾಕೋಬೋದು. ಇಲ್ಲ ನೀವು ಇವಾಗಲೇ ಕುಕ್ಕರ್ಗೆ ಮುಚ್ಚೋಕೆ ಮೊದಲೇ ಹಾಕ್ಕೊಂಡ್ರು ಪರವಾಗಿಲ್ಲ, ಏನೂ ಆಗೋದಿಲ್ಲ. ಇದರಲ್ಲಿ ನಾನು ಮೂರು ವಿಜಿಲ್ ಬರೋವರೆಗೂ ಕುಗ್ಗಿಸ್ಕೊಳ್ತೀನಿ. ಯಾಕಂದರೆ ಈ ಅಕ್ಕಿ ಹಾಕಿದ್ರೆ ಬರೀ ನಾನು ಒಂದೇ ವಿಷಲ್ನಲ್ಲಿ ಅದು ಬೆಂದೋಗ್ಬಿಡುತ್ತೆ ಹೆಸರುಬೇಳೆ ಜೊತೆಗೆ. ಬಟ್ ಇದರಲ್ಲಿ ನಾನು ಗೋಧಿ ನುಚ್ಚಾಕಿರೋದ್ರಿಂದ ಇದರಲ್ಲಿ ಮೂರು ವಿಜಿಲ್ ಹಾಕ್ಕೊಳ್ಳೇಬೇಕು. ಗೋಧಿ ಯಾವಾಗಲೂ ಸ್ವಲ್ಪ ನಿಧಾನ ಅಲ್ವಾ ಬೇಯೋದು, ಸೊ ಅದರಿಂದ ಒಂದು ಮೂರು ವಿಜಿಲ್ ಹಾಕ್ಕೊಳ್ಬೇಕು. ಇದು ನೋಡಿ ಮೂರು ವಿಜಿಲ್ ಆಗಿದೆ. ಈಗ ಇದನ್ನು ಸ್ವಲ್ಪ ಕೂಲ್ ಆಗಿದ್ಮೇಲೆ ತೆಗೆದು ಎಲ್ಲನೂ ಮತ್ತು ಇದರಲ್ಲಿ ನಾನು ಒಂದು ಕಪ್ಪಷ್ಟು ಹಸಿ ಬಟಾಣಿನ ಬೇಯಿಸಿಟ್ಕೊಂಡಿದ್ದೆ. ನಾನು ಇದರಲ್ಲಿ ಇದ್ರ ಜೊತೆಯಲ್ಲೇ ಹಾಕಿಲ್ಲ ಬೇಯೋದಕ್ಕೆ, ಯಾಕಂದರೆ ಗೋಧಿ ನಿಧಾನ ಅಲ್ವಾ ಬೇಯೋದು, ಹಸಿ ಬಟಾಣಿ ಹಾಕಿದ್ರೆ ಬೇಗ ಬೆಂದೋಗುತ್ತೆ ಅಂತೇಳಿ ಸಪ್ರೇಟಾಗಿ ಒಂದು ಕಪ್ಪಲ್ಲಿ ನಾನು ಇದನ್ನು ಬೇಯಿಸಿಟ್ಕೊಂಡಿದ್ದೆ. ಈಗ ಅದನ್ನು ಇದ್ರ ಜೊತೆಯಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ಚಿಟಿಕೆ ಉಪ್ಪು ಹಾಕಿ ನಾನು ಬೇಯಿಸಿಟ್ಕೊಂಡಿದ್ದೆ. ಇದರಲ್ಲಿ ನೀವು ಅವರೆಕಾಯಿ ಆದರೂ ಹಾಕ್ಬೋದು, ಅವರೆಕಾಳು ಅದನ್ನಾದರೂ ಹಾಕೋಬೋದು, ಬಟಾಣಿ ಆದರೂ ಹಾಕೋಬೋದು. ಹಸಿ ಬಟಾಣಿ ಹಾಕೊಳ್ಳಿ, ಚೆನ್ನಾಗಿರುತ್ತೆ. ಅದು ಒಣಗಿರೋ ಬಟಾಣಿ ತಂದು ನೀರಲ್ಲಿ ನೆನೆಸಿ ಇದರಲ್ಲೆಲ್ಲ ಹಾಕಿದ್ರೆ ಅದೊಂಥರ ಸಿಪ್ಪೆ ಬಿಟ್ಕೊಂಡ್ಬಿಡುತ್ತೆ, ರುಚಿನೂ ಇರೋದಿಲ್ಲ. ಸೊ ಅದರಿಂದ ಹಸಿ ಬಟಾಣಿ ತುಂಬ ಚೆನ್ನಾಗಿರುತ್ತೆ. ಅಥವಾ ಅವರೆಕಾಯಿ ಏನಾದರೂ ಹಾಕೋಬೋದು, ಇದಕ್ಕೆ ಬೇಳೆ ಅವರೆಕಾಯಿನೂ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಆದರೆ ಇದು ಏನೇ ಹಾಕೋಬೇಕಾದ್ರೂ ಒಂದ್ಸತಿ ಕುಕ್ಕರ್ ಇದು ಹೆಸರು ಬೇಳೆಲ್ಲ ಬೆಂದಾಗಿದ್ಮೇಲೆ ಹಾಕೋಬೇಕು. ನೆಕ್ಸ್ಟು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ತುಂಬ ಚೆನ್ನಾಗಿ ಬರುತ್ತೆ ಇದು. ನಿಮ್ಮ ಮನೆಯಲ್ಲೂ ಮಾಡಿ ನೀವು ಹಬ್ಬಕ್ಕೆ ವಿಶೇಷವಾದ ಒಂದು ತಿಂಡಿನ ಮಾಡಿಕೊಂಡು ಹೇಗಿತ್ತಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching my video. Please subscribe and press the bell icon for next another my video notification.